ಹನುಮ ಧ್ವಜ ದಂಗಲ್. ಸದ್ಯ ರಾಜ್ಯ ರಾಜಕೀಯದಲ್ಲಿ ಮಂಡ್ಯದ ಕೆರಗೋಡು ಧ್ವಜ ತೆರವು ವಿವಾದ ಹೊತ್ತಿ ಉರಿತಾ ಇದೆ. ಅನುಮತಿ ವಿಚಾರವಾಗಿ ಶುರುವಾಗಿರುವಂತಹ ಧ್ವಜ ಬಡಿದಾಟ ಇವತ್ತು ಮತ್ತೊಂದು ಮಗ್ಗಲಿಗೆ ಹೊರಳಿದೆ. ಅನುಮತಿಯನ್ನೇ ಪಡೆದಿರಲಿಲ್ಲ ಎಂಬ ಕಾಂಗ್ರೆಸ್ ಆರೋಪಕ್ಕೆ ಪಂಚಾಯಿತಿ ಸಭೆಯಲ್ಲಾಗಿದ್ದಂತಹ ತೀರ್ಮಾನದ ದಾಖಲೆಯನ್ನ ಗ್ರಾಮಸ್ಥರು ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಮತ್ತೊಂದು ದಾಖಲೆಯ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಸುಳ್ಳು ದಾಖಲೆಯನ್ನ ಸೃಷ್ಟಿ ಮಾಡಿದೆ ಅಂತ ವಿಪಕ್ಷ ನಾಯಕರು ಗುಡುಕ್ತಾ ಇದ್ದಾರೆ. ಅನುಮತಿ ಜಟಾಪಟಿಯ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಧ್ವಜ ಅನುಮತಿ ಜಟಾಪಟಿ.
ಇದನ್ನ ಇದನ್ನ ಸೃಷ್ಟಿ ಮಾಡಕ್ಕಾಗತ್ತೆ ಹೇಳಿ ನಂಬರ್ ನೋಡ್ಕೊಳ್ಳಿ ಅದ್ರಾಗೆ.
ಗ್ರಾಮಸ್ಥರಿಂದಲೇ ಪಂಚಾಯಿತಿ ನಿರ್ಧಾರದ ಪತ್ರ ರಿಲೀಸ್. ಮುಚ್ಚಳಿಕೆ ವಿರುದ್ಧವಾಗಿ ಬಾವುಟ ಹಾರಿಸಿದ್ದೇಕೆ ಎಂದ ಸಿಎಂ.
ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಹಾರಿಸಿ ಅಥವಾ ಕನ್ನಡ ಧ್ವಜ ಹಾರಿಸಿ ಅಂತ ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟು.
ಯುದ್ಧ. ಹನುಮಧ್ವಜ ದಂಗಲ್ ವಿಚಾರವಾಗಿ ದೊಡ್ಡ ಯುದ್ಧವೇ ಶುರುವಾಗಿದೆ. ಮಂಡ್ಯ ಜಿಲ್ಲೆ ಕೆರೆಗೋಡು ಗ್ರಾಮದಲ್ಲಿ ಹನುಮಧ್ವಜ ತೆರವು ಮಾಡಿದ್ದಕ್ಕೆ ಮೂರು ದಿನ ದೊಡ್ಡ ಕಾಳಗವೇ ನಡೆದು ಹೋಯಿತು. ಇದಾದ ಬಳಿಕ ಕೆರೆಗೋಡು ಗ್ರಾಮಕ್ಕೆ ಬಿಜೆಪಿ ಜೆಡಿಎಸ್ ನಾಯಕರು ಎಂಟ್ರಿ ಕೊಟ್ಟು ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದ್ರು. ಅನುಮತಿ ಇದ್ರೂ ಧ್ವಜ ತೆರವು ಮಾಡಲಾಗಿದೆ ಅಂತ ಆರೋಪಿಸಿದ್ರು. ಇದರ ಬೆನ್ನಲ್ಲೇ ಟ್ರಸ್ಟ್ನ ಪತ್ರ ಓದಿದ್ದ ಪರಮೇಶ್ವರ್ ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ರು.
ನಾವು ಇದನ್ನ ಸೃಷ್ಟಿ ಮಾಡಕ್ ಆಗೋದಿಲ್ಲ, ಯಾಕೆಂದ್ರೆ ಇದು ಜುಡಿಷಿಯಲ್ ಪೇಪರ್. ಇದು ಇದನ್ನ ಇದನ್ನ ಸೃಷ್ಟಿ ಮಾಡಕ್ಕಾಗತ್ತೆ ಹೇಳಿ ನಂಬರ್ ನೋಡ್ಕೊಳ್ಳಿ ಅದ್ರಾಗೆ. ಅದರಲ್ಲಿ ನಂಬರು ಮತ್ತೊಂದೆಲ್ಲ ಇರುತ್ತಲ್ವಾ.
ಮಂಡ್ಯದ ಕೆರಗೋಡು ಹನುಮಧ್ವಜ ಅನುಮತಿ ಏನಿತ್ತು ಅನ್ನೋದನ್ನ ಖುದ್ದು ಸಚಿವರೇ ಜನರ ಮುಂದಿಟ್ಟಿದ್ರು. ಆದ್ರೀಗ ಇದೇ ಅನುಮತಿ ವಿಚಾರಕ್ಕೆ ಟಕ್ಕರ್ ಎಂಬಂತೆ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದ ನಡಾವಳಿಯನ್ನ ರಿಲೀಸ್ ಮಾಡಿದ್ದಾರೆ. ಗ್ರಾಮಸ್ಥರು ರಿಲೀಸ್ ಮಾಡಿರೋ ನಡಾವಳಿ ಪತ್ರ ಟಿವಿ ನೈನ್ಗೆ ಲಭ್ಯವಾಗಿದೆ. ಡಿಸೆಂಬರ್ ಇಪ್ಪತ್ತೊಂಬತ್ತರ ಸಾಮಾನ್ಯ ಸಭೆಯಲ್ಲಿ ನಿರ್ಮಾಣವಾಗ್ತಿರೋ ಧ್ವಜಸ್ತಂಭದಲ್ಲಿ ಹನುಮಧ್ವಜ ಹಾರಿಸಲು ಗ್ರಾಮಸ್ಥರು ಅನುಮತಿ ಕೇಳಿದ್ರು. ಇದೇ ಸಭೆಯಲ್ಲಿ ಇಪ್ಪತ್ತೆರಡು ಸದಸ್ಯರ ಪೈಕಿ ಹದಿನೆಂಟು ಸದಸ್ಯರು ಸಹಮತ ಸೂಚಿಸಿದ್ರು. ಇದೇ ನಡಾವಳಿಯನ್ನ ಮುಂದಿಟ್ಟಿರೋ ಆರ್ ಅಶೋಕ್ ಕಾಂಗ್ರೆಸ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ಮಾಡಲಿ, ಎಲ್ಲ ಬೋಗಸ ಕ್ರಿಯೇಟ್ ಮಾಡಿರೋದು. ಆಯಿತು, ಅವರು ಈಗ ಅಲ್ಲಿ ಹನುಮ ಧ್ವಜ ಇತ್ತು ಅಂತ ನಾವು ಹೇಳ್ತಾ ಇದ್ದೀರಿ, ಪರ್ಮಿಷನ್ ತೊಗೊಂಡಿದ್ದೀರಿ ಅಂತ ದಾಖಲೆಗಳು ನಾವು ಕೊಡ್ತಾ ಇದ್ದೀರಿ. ನಮ್ಮ ಹತ್ರ ಪಂಚಾಯತಿ ರೆಸೊಲ್ಯೂಷನ್ಸ್ ಎಲ್ಲ ಇದೆ, ನನ್ನ ಹತ್ರ ಇದೆ ಪಂಚಾಯತಿ ರೆಸೊಲ್ಯೂಷನ್ಸ್.
ಬೇರೆ ಧ್ವಜ ಹಾರಿಸಲ್ಲವೆಂದು ಮುಚ್ಚಳಿಕೆ ಬರೆದುಕೊಟ್ಟಿದ್ದಾರೆಂದ ಸಿಎಂ ಡಿಸಿಎಂ. ಹೀಗೆ ಪಂಚಾಯಿತಿ ನಿರ್ಣಯ ಮುಂದಿಟ್ಟು ಅಶೋಕ್ ತಿರುಗು ಬಾಣ ಬಿಡ್ತಿದ್ದಂತೆ ಸಿಎಂ ಡಿಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಬೇರೆ ಧ್ವಜ ಹಾರಿಸಲ್ಲ ಅಂತ ಮುಚ್ಚಳಿಕೆ ಬರೆದುಕೊಟ್ಟಿದ್ರು, ಹನುಮ ಧ್ವಜ ಹಾರಿಸಿದ್ದೇಕೆ ಅಂತ ಸಿಎಂ ಡಿಸಿಎಂ ಪ್ರಶ್ನಿಸಿದ್ದಾರೆ.
ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಹಾರಿಸಿ ಅಥವಾ ಕನ್ನಡ ಧ್ವಜ ಹಾರಿಸಿ ಅಂತ ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟಿದ್ದಾರೆ ಅವರು. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದ್ರೆ, ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನ ಹಾರಿಸಬೇಡಿ ಅಂತ ಹೇಳಿದ್ದಾರೆ. ಇವ್ರು ಯಾವ ಧ್ವಜ ಹಾರಿಸಿದ್ದಾರೆ?
ಪಂಚಾಯತಿಯವರು ಕೇಳ್ಕೊಂಡಿದ್ದಾರೆ, ನಾವು ರಾಷ್ಟ್ರಧ್ವಜ ಕನ್ನಡ ಧ್ವಜ ಬಿಟ್ಟು ಯಾವುದು ಹಾರಿಸೋದಿಲ್ಲ ಅಂತ. ಇವ್ರು ಮುಚ್ಚಳಿಕೆಯನ್ನು ಬರ್ಕೊಟ್ಟಿದ್ದಾರೆ, ಹೇಳಿದ್ದಾರೆ. ನಾವು ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು, ಕನ್ನಡ ಧ್ವಜಕ್ಕೆ ಗೌರವ ಕೊಡಬೇಕು ಅಂತೇಳಿ ನಾವು ಮಾಡಿದ್ದು. ಅವರು ಶಾಂತಿ ಕದಲಿಸೋಕ್ಕೆ ಏನೋ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನ ಭಾಳ ಗಮನಿಸ್ತಾ ಇದ್ದಾರೆ, ಗಂಭೀರವಾಗಿ ಜನ ಗಮನಿಸ್ತಾ ಇದ್ದಾರೆ.
ರಾಷ್ಟ್ರಧ್ವಜ ಆಚರಣೆ ಹಾರಿಸ್ತೇವೆ ಮತ್ತು ಕನ್ನಡ ಧ್ವಜ ಹಾರಿಸ್ತೇವೆ ಅಂತೇಳಿ ಅವರು ಪರ್ಮಿಷನ್ ಕೇಳಿದ್ದಾರೆ. ಪಂಚಾಯಿತಿಯವರು ರೆಸೊಲ್ಯೂಷನ್ ಮಾಡಿ, ಅವರು ಏಕಾಏಕಿಯಾಗಿ ಕೊಟ್ಟಿಲ್ಲ. ಪಂಚಾಯಿತಿಯವರು ರೆಸೊಲ್ಯೂಷನ್ ಮಾಡಿ ನೀವು ರಾಷ್ಟ್ರಧ್ವಜ ಆಚ ಹಾರಿಸ್ಬೋದು ಮತ್ತು ಕನ್ನಡ ಧ್ವಜ ಹಾರಿಸ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಷರತ್ತು ಹಾಕಿ ಕೊಟ್ಟಿದ್ದಾರೆ.
ಅರ್ಜಿ ತಿದ್ದಿದ್ದಾರೆ, ಮುಚ್ಚಳಿಕೆ ಪತ್ರದಲ್ಲಿ ಸಹಿ ಬೇರೆ ಇದೆ ಎಂದ ಎಚ್ಡಿಕೆ. ಕಾಂಗ್ರೆಸ್ನ ಮುಚ್ಚಳಿಕೆ ಸಮರ್ಥನೆಗೆ ಕೌಂಟರ್ ಕೊಟ್ಟಿರೋ ಎಚ್ಡಿಕೆ, ಮೊದಲು ಅರ್ಜಿ ಹಾಕಿದ್ದು ಧ್ವಜಸ್ತಂಭಕ್ಕಷ್ಟೇ, ಆಗ ಯಾವ ಬಾವುಟ ಅಂತ ಹೇಳಿರಲಿಲ್ಲ. ಇದಾದ ನಂತರ ಅರ್ಜಿಯನ್ನ ತಿದ್ದಿದ್ದಾರೆ. ಮುಚ್ಚಳಿಕೆ ಪತ್ರದಲ್ಲೂ ಬೇರೆ ಹೆಸರುಗಳಿವೆ. ದಾಖಲೆಗಳನ್ನ ಕಾಂಗ್ರೆಸ್ ಸೃಷ್ಟಿಸಿದೆ ಅಂತ ಕುಮಾರಸ್ವಾಮಿ ಆರೋಪಿಸಿದ್ದಾರೆ.
ತಿದ್ಕೊಂಡವ್ರು ಇಲ್ಲಿ ಗೌರಿಶಂಕರ ಟ್ರಸ್ಟ್ ಅರ್ಜಿ ಇದು ಡಿಸೆಂಬರ್ ಅಲ್ಲಿ ಕೊಟ್ಟಿರೋದು, ನವೆಂಬರ್ ಅಲ್ಲಿ ಕೊಟ್ಟಿದ್ದೇನಿದೆ ಅರ್ಜಿ ಕೊಟ್ಟಿದ್ರಲ್ಲಿ ಅವರು ಓನ್ಲಿ ಧ್ವಜಸ್ತಂಭ ಅಂತ ಹೇಳಿದ್ದಾರೆ. ಇದು ಹೊಸ ಇನ್ನೊಂದು ಸೃಷ್ಟಿ ಮಾಡ್ಕೊಂಡ್ರು. ಇದರಲ್ಲಿ ತ್ರಿವರ್ಣ ಧ್ವಜ ಕರ್ನಾಟಕ ಬಾವುಟ ಹಾರಿಸಲು ಒಪ್ಪಿರುತ್ತೇವೆ ಅಂತೇಳಿ ಇವ್ರ ಕೈಲಿ ಅರ್ಜಿ ಬರ್ಸ್ಕೊಂಡಿದ್ದಾರೆ. ಎಂತದೋ ಒಂದು ಸ್ಟಾಂಪ್ ಪೇಪರ್ ಅಲ್ಲಿ ಇವ್ರ ಕೈಲಿ ಮುಚ್ಚಳಿಕೆ ಅಂತ ಬರ್ಸ್ಕೊಂಡಿದ್ದೀವಿ ಅಂತೇಳಿ ಆ ಇಪ್ಪತ್ತೇಳು ಹನ್ನೊಂದರಲ್ಲಿ ಅರ್ಜಿ ಹಾಕಿರೋರು ಬೇರೆ, ಇದರಲ್ಲಿ ಹೆಸರುಗಳು ಯಾವುದೋ ಬೇರೆ ಇವೆ ಸೈನ್ ಹಾಕಿರೋದು.
ಕೆರಗೋಡು ಧ್ವಜ ವಿವಾದದ ಬಗ್ಗೆ ಪ್ರತಿಕ್ರಿಯಿಸಿರೋ ಮಂಡ್ಯ ಸಂಸದೆ ಸುಮಲತಾ, ಸರ್ಕಾರ ಹ್ಯಾಂಡಲ್ ಮಾಡಿದ ರೀತಿ ಸರಿಯಿಲ್ಲ ಎಂದಿದ್ದಾರೆ.
ಇದನ್ನ ಹ್ಯಾಂಡಲ್ ಮಾಡಿರೋ ರೀತಿ ಇದೆಯಲ್ಲ, ಇದನ್ನ ತುಂಬಾ ನೀವು ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡು ನೀವು ಹ್ಯಾಂಡಲ್ ಮಾಡಬೇಕಾಗಿದೆ. If you are very sure ಇದು ಇದಕ್ಕೆ ನೀವು ಕ್ರಮ ತಗೋಬೇಕು ಅಥವಾ ಇದು ತುಂಬಾ ಇಲ್ಲೀಗಲ್ ಆಗಿ ಅವ್ರು ಮಾಡಿದ್ದಾರೆ ಅಂತ ಅನ್ಸಿದ್ರೆ ಆರು ದಿನಗಳು ಎಲ್ಲರೂ ಏನ್ ಮಾಡ್ತಿದ್ರಿ?
ನಾವು ಯಾವ ದಾಖಲೆಯನ್ನು ನಕಲಿ ಮಾಡಿಲ್ಲ, ಮುಚ್ಚಳಿಕೆ ಬರೆದುಕೊಟ್ಟು ಬೇರೆ ಧ್ವಜ ಹಾರಿಸಲಾಗಿದೆ ಅನ್ನೋದು ಕಾಂಗ್ರೆಸ್ ವಾದ. ಆದರೆ ಗ್ರಾಮ ಪಂಚಾಯಿತಿ ನಿರ್ಣಯ ಮುಂದಿಟ್ಟಿರೋ ವಿಪಕ್ಷ ಕಾಂಗ್ರೆಸ್ ದಾಖಲೆ ಸೃಷ್ಟಿಸಿದೆ ಅಂತ ಆರೋಪಿಸುತ್ತಿದೆ. ಈ ಯುದ್ಧ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕು. Bureau report, T V nine.